ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. Gadag ಜಿಲ್ಲೆ ರೋಣ ತಾಲೂಕು ಮಲ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಸಂದಿಗವಾಡ ಗ್ರಾಮದಲ್ಲಿ ಚಾವಡಿ ಮತ್ತು ಅರಿವು ಕೇಂದ್ರ ಗ್ರಂಥಾಲಯದ ಉದ್ಘಾಟನೆ ಸಮಾರಂಭ ಜರುಗಿತು. ಉದ್ಘಾಟನೆ ಬಳಿಕ ಮಾತನಾಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ, ಪ್ರತಿಯೊಬ್ಬರೂ ಅಂಬೇಡ್ಕರ್ ತತ್ವ ಆದರ್ಶಗಳನ್ನು ಅಳವಡಿಸಿಕೊಳ್ಳಬೇಕು. ಚಿಕ್ಕ ಮಕ್ಕಳು ಮೊಬೈಲ್ ಫೋನುಗಳಿಂದ ದೂರ ಉಳಿಯುವಂತೆ ಮಾಡಬೇಕು. ಮೊದಲು ಹಿರಿಯರು ಮಕ್ಕಳಿಗೂ ಊಟ ಮಾಡಿಸುವಾಗ ಚಂದಮಾಮನನ್ನು ತೋರಿಸಿ ಊಟ ಮಾಡಿಸುತ್ತಿದ್ದರು. ಆದರೆ ಇತ್ತೀಚೆಗೆ ಮೊಬೈಲ್ಗಳಲ್ಲಿ ಚಂದಮಾಮನ ತೋರಿಸಿ ಊಟ ಮಾಡಿಸುವ ಪರಿಸ್ಥಿತಿ ಬಂದೊದಗಿದೆ. ಹಳ್ಳಿಗಳಲ್ಲಿ ಶೌಚಾಲಯ ಕಟ್ಟಿಸಿದರೆ ಸಾಲದು, ಶೌಚಾಲಯವನ್ನು ಹೇಗೆ ಶುಚಿಯಾಗಿ ಇಟ್ಟುಕೊಳ್ಳಬೇಕೆಂಬುದನ್ನು ನಾವು ಅರಿತುಕೊಳ್ಳಬೇಕು. ಅದೇ ರೀತಿ ಕೂಡ ಗ್ರಂಥಾಲಯವನ್ನು ಕಟ್ಟಿಸಿದರೆ ಸಾಲದು, ಗ್ರಂಥಾಲಯಕ್ಕೆ ಬಂದು ಮಕ್ಕಳು ಹೆಚ್ಚು ಓದಿನ ಕಡೆ ಗಮನ ಕೊಡುವಂತೆ ನಾವು ಪಾಲಕರು ನಿಗಾವಹಿಸಬೇಕು ಎಂದರು. ಬಳಿಕ ತಾಲೂಕು ದಂಡಾಧಿಕಾರಿ ಕೆ ನಾಗರಾಜ್ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಈ ಪೋತಿ ಖಾತೆ ಆಂದೋಲನದಲ್ಲಿ ಮೊದಲನೇ ಪಹಣಿ ಕ್ರಿಯೇಟ್ ಆದ ಊರು ಸಂದಿಗವಾಡ ಗ್ರಾಮ. ರಾಜ್ಯದಲ್ಲಿ ಈ ಊರು ಇತಿಹಾಸ ನಿರ್ಮಾಣ ಮಾಡಿದೆ. ಹೆಬ್ಬಳ್ಳಿ ಉರ್ಫ್ ಡೊಳ್ಳಿನ ಬಸವರಾಜ್ ತಂದೆ ಯಲ್ಲಪ್ಪ ಈ ವ್ಯಕ್ತಿಯ ಪಹಣಿ ರಾಜ್ಯದ ಮೊದಲನೇ ಪಹಣಿ ಆಗಿದೆ ಎಂದು ಗ್ರಾಮಸ್ಥರಿಗೆ ತಿಳಿಸಿದರು. ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ತಲಾಟಿ ಅವರಿಂದ ಇಂತಹ ಒಳ್ಳೆಯ ಕಾರ್ಯಗಳು ಜರುಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಕಂದಕೂರ್, ತಾಲೂಕು ದಂಡಾಧಿಕಾರಿ ನಾಗರಾಜ್ ಕೆ, ಸಿದ್ದಯ್ಯ ಹಿರೇಮಠ್, ಹನುಮಂತಗೌಡ ಹುಲ್ಲೂರ್, ಕರಿಯಮ್ಮ ಚಲವಾದಿ, ಮೈಲಾರಪ್ಪ ಕರ್ಲಿಂಗ್ನವರ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಡಿಎಸ್ ಹಂಚಿನಾಳ್ ಮತ್ತು ಅರುಣ್ ಸಿ ಭಾಗವಹಿಸಿದ್ದರು.
ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಆ, ಮಲ್ಲಾಪುರ ಪ- ಗ್ರಾಮ ಪಂಚಾಯತಿಯ ಅಧ್ಯಕ್ಷರಿಗೂ ಹಾಗೂ ಈ ಈ ಊರಿನ ಎಲ್ಲ ಮುಖಂಡರಿಗೂ ಹಾಗೂ ನಮ್ಮ ಇವರವರಿಗೂ ನಾನು ಒಂದು ವಿಚಾರನ ಹೇಳಕ್ ಬಯಸ್ತೇನೆ. ಈ ಏನು ಸರ್ಕಾರ ಈ ಪೋತಿ ಖಾತೆ ಆಂದೋಲನ ಅಂತ ಶುರು ಮಾಡಿದೆ, ಆ ಈ ಪೋತಿ ಖಾತೆ ಆಂದೋಲನದಲ್ಲಿ ನಿಮ್ಮ ಊರು ಒಂದು ಇತಿಹಾಸ.